ವರ್ಗ ವಕೀಲರ ಸಂಘದ ಎರಡೂ ಘಟಕಗಳ ವತಿಯಿಂದ ಜಿಲ್ಲಾ ಘಟಕ ಮತ್ತು ಹೈಕೋರ್ಟ್ ಘಟಕದ ವತಿಯಿಂದ ಈ ದೇಶದ ನ್ಯಾಯಾಂಗದ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ ಈಗಾಗಲೇ ಪಾಟೀಲ್ ಸರ್ ಹೇಳ್ದಂಗೆ ಇದು ವ್ಯಕ್ತಿಯ ಮೇಲಿನ ದೌರ್ಜನ್ಯ ಅಲ್ಲ ನಾವೇನಾದ್ರೂ ಈ ಸಭಾಂಗಣದಲ್ಲಿ ನಿಂತಿರ್ತಕ್ಕಂಥ ಎಲ್ಲ ಕರಿಕೋಟಿನ ನ್ಯಾಯವಾದಿಗಳು ನಾವು ಹೇಳುವಂಗೆ ನ್ಯಾಯಮೂರ್ತಿಗಳು ಮತ್ತು ನ್ಯಾಯವಾದಿಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ ಈ ಎರಡೂ ಮುಖಗಳು ಏಕಕಾಲಕ್ಕೆ ನಾವು ನಡ್ಕೊಳ್ಬೇಕಾದಂಥ ಕರ್ತವ್ಯ ನಮ್ಮ ಮೇಲಿದೆ ಅದು ನ್ಯಾಯಾಧೀಶರ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ ಆದರೂ ಅಷ್ಟೇ ನ್ಯಾಯವಾದಿಗಳ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ ಆದರೂ ಅಷ್ಟೇ ನಾವು ಆ ದೌರ್ಜನ್ಯವನ್ನು ಸಂವಿಧಾನದ ಮೇಲೆ ಆದರ್ಥ ದೌರ್ಜನ್ಯ ಅಂತೇಳಿ ಹೇಳಿ ನಾವು ಖಂಡಿಸಬೇಕಾಗ್ತದೆ ಬಂಧುಗಳೇ ಈ ಖಂಡ ಈ ಒಂದು ದೌರ್ಜನ್ಯ ಆದ ತಕ್ಷಣ ಈ ದೌರ್ಜನ್ಯಕ್ಕೆ ಜಾತಿ ಧರ್ಮದ ಬಣ್ಣವನ್ನು ಹಚ್ಚೋದಕ್ಕೆ ಪ್ರಯತ್ನ ಆಗ್ತಾ ಇದೆ ದಯವಿಟ್ಟು ನಾನು ಹೇಳ್ತೀನಿ ઈ કરી કોટ હાકદાતિ નવ નાતિ નર્મ યાદ સંવિધાન ન ધર્મ ನಮ್ಮ ಗ್ರಂಥ ಯಾವುದು ಅಂದ್ರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವೇ ನಮ್ಮ ಗ್ರಂಥ ನಾವೇನಾದ್ರೂ ಈ ಕರಿಕೋಟ್ ಹಾಕೊಂಡವರು ಕವಿ ಕರಿ ಗೌನ್ ಹಾಕೊಂಡವರು ನಾವು ಕರ್ತವ್ಯ ನಿರ್ವಹಿಸ್ತಾ ಇದ್ರೆ ನಮ್ಮ ಕರ್ತವ್ಯ ಯಾವ ತಳಹದಿಯ ಮೇಲೆ ನಡೀತಾ ಇದೆ ಅನ್ನೋದಾದ್ರೆ ಜಾತಿ ಧರ್ಮ ವರ್ಣ ವರ್ಗರಹಿತ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ನಾವು ದುಡಿತಾ ಇದೀವಿ ಇಲ್ಲಿ ಯಾವುದೇ ಜಾತಿಯ ಸಂಕೇತವಾಗಿ ಯಾರು ಇಲ್ಲ ಯಾವುದೇ ಧರ್ಮದ ಸಂಕೇತವಾಗಿ ಯಾರು ಇಲ್ಲ ಅದು ಸಂವಿಧಾನದ ಪೀಠ ಆ ಪೀಠ ಇಡೀ ದೇಶದ ನ್ಯಾಯಮೂರ್ತಿಯ ಪೀಠ ಯಾವುದೋ ಒಂದು ಧರ್ಮದ ಯಾವುದೋ ಒಂದು ಜಾತಿಯ ಪೀಠ ಅಲ್ಲ ಎಲ್ಲರೂ ನಾವು ಇದನ್ನು ಅರ್ಥ ಮಾಡ್ಕೋಬೇಕಾಗ್ಯದ ಇಡೀ ನೂರ ಕೋಟಿ ಜನರ ಭಾವನಾತ್ಮಕ ಪೀಠದಲ್ಲಿ ಕೂತಿರ್ತಕ್ಕಂಥ ಒಬ್ಬ ಸಂವಿಧಾನದ ಪ್ರಮೋಚ್ಛ ವ್ಯಕ್ತಿಯನ್ನ ಯಾರೇ ಆದರೂ ಅವಮಾನ ಮಾಡಿದ್ರೆ ಈ ದೇಶದ ನೂರ ನಲವತ್ತು ಕೋಟಿ ಭಾರತೀಯರಿಗೆ ಮಾಡಿರ್ತಕ್ಕಂಥ ಅವಮಾನ ಇತ್ತೀಚಿನ ದಿನಗಳಲ್ಲಿ ನಾವು ಪ್ರತಿಯೊಂದಕ್ಕೂ ಜಾತಿ ಪ್ರತಿಯೊಂದಕ್ಕೂ ಧರ್ಮದ ಬಣ್ಣವನ್ನು ಕಟ್ಟಿ ರಾಷ್ಟ್ರಪತಿಗಳನ್ನು ಅವಮಾನ ಮಾಡುವಂಥದ್ದು ಪ್ರಧಾನಮಂತ್ರಿಗಳನ್ನು ಅವಮಾನ ಮಾಡುವಂಥದ್ದು ಮುಖ್ಯ ನ್ಯಾಯಮೂರ್ತಿಗಳನ್ನು ಅವಮಾನ ಮಾಡುವಂಥದ್ದು ಈ ಪ್ರಕ್ರಿಯೆ ಸಮಾಜದಲ್ಲಿ ನಡೀತಾ ಇದೆ ಯಾರನ್ನೇ ಅವಮಾನ ಮಾಡಿದರೂ ಕೂಡ ಅದು ದೇಶಕ್ಕೆ ಮಾಡಿದಂಥ ಅವಮಾನ ನೂರ ನಲವತ್ತು ಕೋಟಿ ಭಾರತೀಯರಿಗೆ ಮಾಡಿರ್ತಕ್ಕಂಥ ಅವಮಾನ ಮಾಡಿರ್ತಕ್ಕಂಥ ಕುನ್ನಿ ಯಾರೇ ಆಗಿರಲಿ ಯಾವುದೇ ಧರ್ಮದ ವ್ಯಕ್ತಿ ಇರಲಿ ಯಾವುದೇ ಜಾತಿಯ ವ್ಯಕ್ತಿ ಇರಲಿ ಅವನು ಆ ಅದಕ್ಕೆ ಶಿಕ್ಷೆಗೆ ಅರ್ಹವಾದಂತ ವ್ಯಕ್ತಿ ನಾವೆಲ್ಲರೂ ಕೂಡ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಭಾರತೀಯರಾಗಿ ಈ ಒಂದು ಕೃತ್ಯವನ್ನ ನಾವು ಖಂಡಿಸಲೇಬೇಕು ಖಂಡಿಸೋಣ ಅಂತ ವ್ಯಕ್ತಿಗಳು ಈ ನಮ್ಮ ಪ್ರೊಫೆಷನ್ ಅಲ್ಲಿ ಈ ನಮ್ಮ ವೃತ್ತಿಯಲ್ಲಿ ಕರಿಕೋಟ್ ಹಾಕಿ ಬಂದಿದ್ದಾರೆ ಅಂದ್ರೆ ಬಹುಶಃ ನಮ್ಮ ವೃತ್ತಿಗೆ ಅವಮಾನ ಮಾಡೋದಕ್ಕೋಸ್ಕರ ಎಲ್ಲೋ ಒಂದು ಕಡೆ ಈ ವೃತ್ತಿಯನ್ನು ನಡೆಸೋದಕ್ಕೆ ಬಂದಂಥ ವ್ಯಕ್ತಿ ಅಲ್ಲ ಆತ ಈ ವ್ಯಕ್ತಿ ಈ ಸಮಾಜದಲ್ಲಿ ಅಂದರೆ ಈ ವಕೀಲ ವೃತ್ತಿಯಲ್ಲಿ ಇದ್ದು ನಮ್ಮನ್ನೆಲ್ಲೂ ಅವಮಾನ ಮಾಡಿರ್ತ ಮಾಡೋದಕ್ಕೆ ಬಂದಿರತಕ್ಕಂಥ ವ್ಯಕ್ತಿ ಆಗಿರ್ತಾನೆ ಅಂಥ ವ್ಯಕ್ತಿಯನ್ನ ನಾವು ಜಾತಿ ವರ್ಣ ವರ್ಗ ಎಲ್ಲವನ್ನ ಬಿಟ್ಟು ನಾವು ಖಂಡಿಸ್ಬೇಕಾಗ್ತದೆ ನಾವೆಲ್ಲ ಭಾರತೀಯರು ನಾವೆಲ್ಲ ಹಿಂದ್ ನಾವೆಲ್ಲ ಒಂದು ಅನ್ನುವಂಥ ಭಾವನೆಯಿಂದ ಎಲ್ಲ ಭಾರತೀಯರು ಎಲ್ಲ ಭಾರತೀಯರು ಒಂದು ಅನ್ನುವಂಥ ಭಾವನೆಯಿಂದ ಏಕೋಭಾವದಿಂದ ಏಕಧ್ವನಿಯಿಂದ ನಾವು ಈ ಈ ಕೃತ್ಯವನ್ನ ಖಂಡಿಸಿದ್ದೆ ಆದಲ್ಲಿ ಇನ್ನೊಮ್ಮೆ ಇಂಥ ಒಂದು ಹೇಯ ಕೃತ್ಯ ಈ ಸಮಾಜದಲ್ಲಿ ನಡೆಯಲ್ಲ ಒಂದ್ ವೇಳೆ ನಾವು ಇದನ್ನ ಮಾಡೋದಕ್ಕೆ ಬಿಟ್ಟಿದ್ದೇ ಆಗಿದ್ರೆ ಇಂಥ ಕುನಿಗಳು ಇಂಥ ಕುನಿಗಳು ಪದೇ ಪದೇ ಇಂಥ ಕೃತ್ಯವನ್ನ ಮಾಡ್ತಾರೆ ಬಹುಶಃ ದೊಡ್ಡ ವ್ಯಕ್ತಿಯ ಮನಸ್ಸು ದೊಡ್ಡದಾಗೇ ಇರ್ತದೆ ಅನ್ನೋದಕ್ಕೆ ಗೌರವಾನ್ವಿತ ನ್ಯಾಯಮೂರ್ತಿಗಳು ಘಟನೆ ನಡೆದ ತಕ್ಷಣಕ್ಕೆ ಯಾವುದೋ ಮಾನಸಿಕ ಅಸ್ವಸ್ಥತೆಯಲ್ಲಿ ಆ ವ್ಯಕ್ತಿ ಮಾಡಿರ್ಬೋದು ಅವನನ್ನು ಕ್ಷಮಿಸ್ರಿ ಅಂತ ಹೇಳಿದ್ರು ಬಹುಶಃ ಆ ಆ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಗವಾಯಿಗಳು ವ್ಯಕ್ತಿಗಳು ಕ್ಷಿಮಿಸಿರ್ಬೋದು ಆದ್ರೆ ನ್ಯಾಯಪೀಠ ಎಂದೂ ಕ್ಷಮಿಸೋದಿಲ್ಲ ಯಾಕೆಂದ್ರೆ ನ್ಯಾಯಪೀಠ ಶಾಶ್ವತ ಕೋರ್ಟು ಶಾಶ್ವತ ನಾವು ನೀವು ಅಶಾಶ್ವತ ನ್ಯಾಯಪೀಠದಲ್ಲಿ ಇರ್ತಕ್ಕಂಥವ್ರ ಅಶಾಶ್ವತ ಇವತ್ತು ಬರಬಹುದು ನಾಳೆ ಹೋಗ್ಬೋದು ಆದ್ರೆ ನ್ಯಾಯಪೀಠ ಯಾವತ್ತು ಶಾಶ್ವತ ಆ ನ್ಯಾಯಪೀಠದಲ್ಲಿ ಯಾರೇ ಕೂತ್ಕೊಳ್ಳಿ ಅವ್ರಿಗೆ ಮಾಡಿರ್ತಕ್ಕಂಥ ಅವಮಾನ ಇಡೀ ನೂರ ನಲವತ್ತು ಕೋಟಿ ಭಾರತೀಯರಿಗೆ ಮಾಡಿರ್ತಕ್ಕಂಥ ಅವಮಾನ ಆ ಅವಮಾನವನ್ನ ಯಾವತ್ತು ಯಾರೂ ಸಹಿಸೋದಕ್ಕೆ ಸಾಧ್ಯವಿಲ್ಲ ಆ ವ್ಯಕ್ತಿಯ ಅವ್ರ ಅವ್ರ ವ್ಯಕ್ತಿತ್ವವನ್ನು ನಾವೆಲ್ಲರೂ ಗೌರವಿಸಬೇಕು ಆ ಘಟನೆಯನ್ನು ಅವರು ಬಹಳ ಸಮಾಧಾನದಿಂದ ತದೇಕ ಚಿತ್ತದಿಂದ ಅವರನ್ನ ಬಿಡ್ರಿ ಅಂತೇಳಿ ಹೇಳುವಂತ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ನಮ್ಮ ಮುಖ್ಯ ನ್ಯಾಯಮೂರ್ತಿಗಳಿಗೆ ಅವಮಾನ ಆಗಿದ್ದಾದ್ರೆ ಅದು ಪ್ರತಿಯೊಬ್ಬರಿಗಾಗಿರ್ತಕ್ಕಂಥ ಅವಮಾನ ನಾವೆಲ್ಲರೂ ಇದನ್ನ ಖಂಡಿಸಬೇಕು ಅಂತ ಈ ಮುಖಾಂತರ ಹೇಳ್ಕೊತ ಯಾಕೆಂದ್ರೆ ನಾವು ಕರಿಕೋಟ್ ಹಾಕಿದ್ದೀವಿ ಅನ್ನೋದಾದ್ರೆ ನಾವು ಈ ಸಂವಿಧಾನವನ್ನ ಸಂವಿಧಾನದ ರಕ್ಷಕರಾಗಿ ಬಂದಿದ್ದೀವಿ ಯಾವುದೋ ಜಾತಿ ಧರ್ಮ ಮತ್ತು ಸಂಸ್ಥೆಯ ರಕ್ಷಕರಲ್ಲ ನಾವು ಸಂವಿಧಾನದ ರಕ್ಷಕರು ಸಂವಿಧಾನ ಯಾರಿಗಾದರೂ ರಕ್ಷಣೆಗೆ ಅವಕಾಶ ಕೊಟ್ಟಿದ್ರೆ ಈ ದೇಶದ ನ್ಯಾಯವಾದಿಗಳಿಗೆ ಅವಕಾಶ ಕೊಟ್ಟಿದೆ ನ್ಯಾಯಮೂರ್ತಿಗಳಿಗೆ ಅವಕಾಶ ಕೊಟ್ಟಿದೆ ಅದನ್ನು ನಾವೆಲ್ಲ ಪಾಲಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳ